ಎಸ್, ಎಲ್ಲರಿಗೂ ಕೂಡ ಟುಡೇ ಲೈವ್ ಕ್ಲಾಸ್ಗೆ ಸ್ವಾಗತ. ಸೊ ದಯಮಾಡಿ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿರಿ. ಎಸ್, ಸೊ ಟುಡೇನೂ ಕೂಡ ನಾನು ಏನು ಮಾಡಿದ್ದೀನಿ, ಸೈನ್ಸನ್ನು ತಂದಿದ್ದೀನಿ. ಸ್ವಲ್ಪ ಹೋಳಿ ಹುಣ್ಣಿಮೆ ಅದ, ಗಲಾಟೆ ಅನ್ನಿಸ್ಬೋದು ಕ್ಲಾಸಿಂದು, ಬಟ್ ಮ್ಯಾನೇಜ್ ಮಾಡಿರಿ. ಒಂದು ಟ್ವೆಂಟಿ ಮಿನಿಟ್ಸ್ ಮ್ಯಾನೇಜ್ ಮಾಡಿರಿ. ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನಾನು ಕ್ಲಾಸಲ್ಲಿ ಎಂಗೇಜ್ ಇರೋದು. Okay, welcome. ಬೇಗ ಬೇಗ ನೀವು ಬನ್ನಿ, ನಿಮ್ಮ ಗೆಳೆಯರನ್ನು ಕೂಡ ಕರೆದುಕೊಂಡು ಬನ್ನಿ. ಸೈನ್ಸಲ್ಲಿ ಡಿಸ್ಕಷನ್ ಮಾಡೋಣ ಇವತ್ತು, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಸೊ ಎಲ್ಲರೂ ನಮ್ಮದು ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ. ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆದರೆ ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದೆ ಅಂತಂದ್ರೆ, ನಾನು ಫಸ್ಟ್ ಲಿಂಕ್ ಅಲ್ಲೇ ಶೇರ್ ಮಾಡೋದು. ಓಕೆ, ಸೊ ಫಸ್ಟ್ ಲಿಂಕನ್ನು ನಾವು ಅಲ್ಲೇ ಶೇರ್ ಮಾಡ್ತೀವಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಮತ್ತು ವಾಟ್ಸಪ್ ಚಾನಲಲ್ಲಿ. ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ ವರ್ಕ್ ಮಾಡಬೇಕು. ಎಸ್, ಮತ್ತು ಎಲ್ಲರೂ ವಿಡಿಯೋ ಲೈಕ್ ಮಾಡಿದ್ರೆ ಎಲ್ಲರೂ ಒಂದು ವಿಡಿಯೋನ ಲೈಕ್ ಮಾಡಿ. Yes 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 okay, ninth real question paper ಎಲ್ಲಿ? ನೈನ್ತ್ ರಿಯಲ್ ಕ್ವಶನ್ ಪೇಪರ್ ಎಲ್ಲಿ ಸಿಗಲ್ರಿ. ಸೊ ನಾವು ಹಾಕಿರ್ತೀವಲ್ಲ, ಮಾಡೆಲ್ ಇರ್ತದೆ, ಅಲ್ಲಿಂದ ಬರ್ತದೆ. ಓಕೆನಾ? ಮತ್ತೆ ರಿಯಲ್ ಅಂತ ನಾನೆಲ್ಲಿ ತೆಗೆದುಕೊಂಡು ಬರ್ಲಿಕ್ಕೆ ಹೋಗಲಿ? ಪ್ರಿಪೇರ್ ಮಾಡ್ತೀವಿ, ಎಲ್ಲ ಬಹು ನಿರೀಕ್ಷಿತ ಪ್ರಶ್ನೆಗಳಂತೆಲ್ಲ ಹೇಳ್ತೀವಿ, ಅಲ್ಲಿಂದ ಬರ್ತವೆ. ಇನ್ನು ಎಕ್ಸಾಕ್ಟ್ ಕ್ವಶನ್ ಪೇಪರ್ ತೊಗೊಂಡ್ಬಾ ಅಂದರೆ ನಾನು ಎಲ್ಲ ಭೂತಾಳಕ್ಕೆ ಪಾತಾಳಕ್ಕೆ ಹೋಗಬೇಕು ಮತ್ತೆ ಇವಾಗ. ಫೈನ್. ಸೊ ಯಾರೆಲ್ಲ ಬಂದಿದ್ದೀರಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ಲೈವ್ ಕ್ಲಾಸ್ಗೆ ಸ್ವಾಗತ. ಟುಡೇ ಸೈನ್ಸ್ ಕ್ಲಾಸ್ ಅದ. ಸೈನ್ಸಲ್ಲಿ ನಾನು ಪಾಸಿಂಗ್ ಟಿಪ್ಸ್ಗಳನ್ನು ಹೇಳ್ತೀನಿ. ಸೊ ದಯಮಾಡಿ ಲೈವಲ್ಲಿ ಇದ್ದವ್ರು ಎಲ್ಲರೂ ಕೂಡ ಒಂದೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ವಿಡಿಯೋ ಕ್ಲಾಸ್ ಲಿಂಕನ್ನು ಶೇರ್ ಮಾಡಿರಿ. ಸೊ ಪ್ರತಿದಿನ ಏಳು ಮೂವತ್ತಕ್ಕೆ ಲೈವ್ ಕ್ಲಾಸ್ ಇರ್ತದೆ, ಸೆವೆನ್ ಥರ್ಟಿಗೆ ಮಿಸ್ ಮಾಡದೆ ಬರ್ತಾ ಬನ್ನಿ. ಡೈಲಿ ನಾನು ಏನು ಮಾಡ್ತೀನಿ ನಿಮಗೆ ಲೈವ್ ಕ್ಲಾಸಲ್ಲಿ ವಿಷಯಗಳ ಕುರಿತು ಸಂಕ್ಷಿಪ್ತವಾಗಿ ಮತ್ತು ಸೊ ಏನು ಬೇಕು ಎಸ್ ಎಸ್ ಎಲ್ ಸಿ ಅವರಿಗೆ ಆ ಮ್ಯಾಟ್ರ್ಗಳನ್ನು ನಾನು ಶೇರ್ ಮಾಡ್ತಾನೆ ಹೋಗ್ತೀನಿ. ಎಸ್, ಭಾಳಷ್ಟು ಪಾಸಿಂಗ್ ಪ್ಯಾಕೇಜ್ಗಳಿದ್ದಾವೆ. ಮಾಹಿ ಅವರೇ, ಆಮೇಲೆ ಕಡೇಗೌಡ ಅವರೇ, ಸೊ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಪೋಸ್ಟ್ ಮಾಡಿದ್ದೀವಿ. S S L C maths passing and scoring package ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಕಿರಣ್ ಅವರೇ, ಎಕ್ಸ್ಟರ್ನಲ್ ಸ್ಟೂಡೆಂಟ್ಸ್ಗೂ ಸೇಮ್ ಇರ್ತದೆ, ಏನು don't worry. So all are the same ಆಗಿರ್ತಕ್ಕಂಥದ್ದೇ content ಇರ್ತದೆ. ಎಲ್ಲರೂ ಪಟಾಪಟ್ ವಿಡಿಯೋನ ಲೈಕ್ ಮಾಡಿ ನೋಡೋಣ. ನೀವು ಲೈಕ್ ಮಾಡಿದರೆ ನಿಮ್ಮ ಅಟೆಂಡೆನ್ಸ್ ಮಾರ್ಕ್ ಮಾಡ್ದಂಗೆ. ಸೊ ನೀವು ಲೈಕ್ ಮಾಡಿದ ಕೂಡಲೇ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ನೀವು ಇನ್ವೈಟ್ ಮಾಡಬೇಕು. ಸೊ ಫಸ್ಟ್ ಇಪ್ಪತ್ತೈದು ಮಾರ್ಕ್ಸಿಗೆ ಬರ್ತಕ್ಕಂಥ ನಾಲ್ಕು ಪಾಠಗಳು ಯಾವಪ್ಪ ಅಂದ್ರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ನಾಲ್ಕು ಪಾಠ ಸೇರಿ ಏನಾಗ್ತದಪ್ಪ ಅಂದ್ರೆ ಇಪ್ಪತ್ತೈದು ಮಾರ್ಕ್ಸ್ ನಿಮಗೆ ಕೇಳ್ತಾರೆ. ಇನ್ನು ಜೀವಕ್ರಿಯೆಗಳಾಗಿರ್ಬೋದು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ, ಅನುವಂಶೀಯತೆ, ಈ ನಾಲ್ಕು ಪಾಠಗಳಿಂದ ನಿಮಗೆ ಬರ್ತಕ್ಕಂಥ ಒಟ್ಟು ಅಂಕಗಳು ಇಪ್ಪತ್ತೈದು. ಇನ್ನು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಈ ಎರಡು ಪಾಠಗಳಿಂದ ಬರ್ತಕ್ಕಂಥ ಅಂಕಗಳು ಹದಿಮೂರು. ಇನ್ನು ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಿಂದ ಬರ್ತಕ್ಕಂಥದ್ದು ಹದಿನಾಲ್ಕು ಮಾರ್ಕ್ಸು. ಇನ್ನು ನಮ್ಮ ಪರಿಸರ ಅಂತಕ್ಕಂಥ ಪಾಠದಿಂದ ಬರ್ತಕ್ಕಂಥದ್ದು ಮೂರು ಮಾರ್ಕ್ಸ್ ಕ್ವಶನ್ಸ್ಗಳು ನಿಮಗೆ ಬರ್ತವೆ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಏನಾಗಿತ್ತಪ್ಪ ಅಂತಂದ್ರೆ ನೀವುಗಳು ಓದ್ಕೊಂಡು ಹೋಗಲೇಬೇಕು. ಇಷ್ಟು ನೀವು ಕವರ್ಗಳನ್ನು ಏನು ಮಾಡೋ ಮಾಡಬೇಕು. ಇದು ಕೂಡ ನೆನಪಿಟ್ಕೊಡ್ರಿ. ಒಟ್ಟಾರೆ ನಿಮಗೆ ಭೌತಶಾಸ್ತ್ರದಿಂದ ಸ್ನೇಹಿತರೆ ಫಿಸಿಕ್ಸ್ನಿಂದ ಬರ್ತಕ್ಕಂಥ ಮಾರ್ಕ್ಸ್ ಎಷ್ಟಪ್ಪ ಅಂದ್ರೆ ಇಪ್ಪತ್ತೇಳು ಅಂಕದ ಪ್ರಶ್ನೆಗಳು ಬರ್ತಾವೆ. ಇನ್ನು ರಸಾಯನಶಾಸ್ತ್ರದಲ್ಲಿ ಕೆಮಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಅಂಶಗಳೇನಪ್ಪ ಅಂತಂದ್ರೆ ಎಸ್ ಅದು ಬಂದ್ಬಿಟ್ಟು ರಸಾಯನಶಾಸ್ತ್ರದಿಂದ ಬರ್ತಕ್ಕಂಥದ್ದು ಇಪ್ಪತ್ತೈದು ಅಂಕಗಳು. ಇನ್ನು ಜೀವಶಾಸ್ತ್ರದಿಂದ ಬರ್ತಕ್ಕಂಥದ್ದು ಇಪ್ಪತ್ತೆಂಟು ಅಂಕಗಳು. ಸೊ ಇದು ಕೂಡ ನಿಮಗೆ ಫಿಸಿಕ್ಸು, ಕೆಮಿಸ್ಟ್ರಿ ಮತ್ತು ಬಯೋದಲ್ಲಿರ್ತಕ್ಕಂಥ ಟೋಟಲ್ ಮಾರ್ಕ್ಸ್ ಯಾವ್ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಬರ್ತವೆ ಅನ್ನೋದನ್ನು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಫಸ್ಟ್ ನೀವು ಮೇನ್ ಕಲ್ಕೊಂಡು ಹೋಗ್ತಕ್ಕಂಥದ್ದೇ ಸ್ನೇಹಿತರೆ ಯಾವುದಪ್ಪ ಅಂದರೆ ಚಿತ್ರಗಳನ್ನು ನೀವು ಕಲ್ಕೊಂಡು ಹೋಗಲೇಬೇಕು. ಆ ಚಿತ್ರಗಳು ಕೂಡ ಹೇಗಿರ್ತಾವಪ್ಪ ಅಂತಂದ್ರೆ ಅವರೇ ನಿಶ್ಚಿತವಾಗಿರ್ತಕ್ಕಂಥ ಭಾಗಗಳನ್ನು ಕೊಡ್ತಾರೆ. ಆ ನಿಶ್ಚಿತವಾಗಿರ್ತಕ್ಕಂಥ ಭಾಗಗಳನ್ನು ನೀವೇ ಏನು ಮಾಡಬೇಕಾಗ್ತದೆ, ಎಕ್ಸಾಮಲ್ಲಿ ಗುರುತಿಸ್ಬೇಕಾಗ್ತದೆ. ಸೊ ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಕ್ವಶನ್ ಪೇಪರ್ ಪ್ಯಾಟರ್ನ್ಗಳನ್ನ ನೋಡ್ಕೊಡ್ರಿ. ಸೊ ಯಾವೆಲ್ಲ ಚಿತ್ರಗಳನ್ನ ಕೊಟ್ಟಿದ್ರು ಆ ಚಿತ್ರಗಳ ನನಗನ್ಸುತ್ತೆ ಸುಮಾರು ಹನ್ನೆರಡರಿಂದ ಹದಿಮೂರು ಮಾರ್ಕ್ಸ್ಗಳು ನಿಮ್ಗೆ ಏನು ಬರ್ತಾವಪ್ಪ ಅಂದ್ರೆ ಬರೀ ಚಿತ್ರದ ಪ್ರಶ್ನೆಗಳು ಬರ್ತವೆ. ಸೊ ನೀರಿನ ವಿದ್ಯುತ್ ವಿಭಜನೆಯಲ್ಲಿ ವಿಶೇಷವಾಗಿ ಗ್ರಾಫೈಟ್ ದಂಡ ಬಹಳ ಸಲ ಕೇಳಿದ್ರು, ಹೈಡ್ರೋಜನ್ ಅನ್ನ ಕೇಳಿದ್ರು, ಓಕೆನಾ. ಆಮೇಲೆ ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯಲ್ಲಿ ಇಲ್ಲಿ ಸತುವಿನ ಚೂರುಗಳು ಕೇಳಿದ್ರು, ಓಕೆ. ನೆಕ್ಸ್ಟ್ ಹೈಡ್ರೋಜನ್ ತುಂಬಿದ ಸಾಬೂನಿನ ಗುಳ್ಳೆ, ಸಾಬೂನಿನ ದ್ರಾವಣ, ಈ ಚಿತ್ರಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇನ್ನು ತಾಮ್ರದ ಶುದ್ಧೀಕರಣದಲ್ಲಿನೂ ಕೂಡ ಹಬೆಯ ವರ್ತನೆ, ಹೈಡ್ರೋಜನ್ ಅನಿಲ, ಇದನ್ನು ಕೂಡ ನೋಡ್ಕೊಡ್ರಿ. ಇವೆರಡು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳು ಇದಾವೆ. ಇನ್ನು ಬಯೋಸೈನ್ಸ್ಗೆ ಬಂದ್ರೆ ಸೊ ಏನಪ್ಪಾ ಅಂತಂದ್ರೆ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ ಅಂತ ಒಂದು ಬರ್ತದೆ. ಸೊ ಈ ಚಿತ್ರನೂ ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬಂದೇ ಬರ್ತಕ್ಕಂಥ ಪ್ರಶ್ನೆ ಸ್ನೇಹಿತರೆ. ಇನ್ನು ಮಾನವನ ಹೃದಯದ ನೋಡ್ಕೊಡ್ರಿ. ಸೊ ಹೃದಯದಲ್ಲಿ ಯಾವೆಲ್ಲ ಭಾಗಗಳು ಬರ್ತವೆ, ಸೊ ಹೃದಯದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಭಾಗಗಳು, ಅದರಲ್ಲಿ ವಿಶೇಷವಾಗಿ ಇಮ್ಮಡಿ ರಕ್ತ ಪರಿಚಲನೆ, ಅವೆಲ್ಲನೂ ಕೂಡ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಪದೇ ಪದೇ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ.
ಇನ್ನು ಇದು ಮುಂದಿನ ಏನಪ್ಪಾ ಅಂತಂದ್ರೆ ಬೌಮನಿನ ನೆಫ್ರಾನ್ನ ರಚನೆ ಇದೆ, ಬೌಮನ್ ಕೋಶಗಳು ಬರ್ತಕ್ಕಂಥದ್ದು. ಇದು ಮಾನವನ ಮೆದುಳು ಇದೆ. ಸೊ ಮಾನವನ ಮೆದುಳು ಮತ್ತೆ ಇದು ನೆಫ್ರಾನ್ನ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರನೂ ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಇಲ್ಲಿಂದನೂ ಕೂಡ ನಿಮ್ಗೆ ಏನಾಗ್ತದೆ ಫ್ರೆಂಡ್ಸ್ ಅಂದ್ರೆ ಒಳ್ಳೆಯ ಅಂಕಗಳ ಪೋರ್ಷನ್ಸ್ಗಳು ನಿಮಗೆ ಬರ್ತದೆ. ಇನ್ನು ನೆಕ್ಸ್ಟ್ ಇದು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರ ಅಂತ ಒಂದದ. ಸೊ ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥ ಚಿತ್ರ. ಆಮೇಲೆ ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಚಿತ್ರ ಅಂತ ಒಂದಿದೆ. ಸೊ ಇದು ಕೂಡ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥದ್ದು. ಹನ್ನೆರಡು ಮಾರ್ಕ್ಸ್ ಬರೀ ಚಿತ್ರ ಬರ್ತದೆ. ನೀವು ಹನ್ನೆರಡು ಮಾರ್ಕ್ಸ್ ಚಿತ್ರ ಬರ್ ಬಂದರೂ ಕೂಡ ಆರಾಮಾಗಿ ಪಾಸ್ ಆಗ್ತೀರಿ. ಫಸ್ಟ್ ಇದನ್ನ ನೆನಪಿನಲ್ಲಿ ಇಟ್ಕೊಡ್ರಿ. ಮೇನ್ ಸೈನ್ಸಲ್ಲಿ ನೀವು ಏನು ಮಾಡಬೇಕು, ಡೈಗ್ರಾಮ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಎಷ್ಟು ಡೈಗ್ರಾಮ್ಗಳಿಗೆ ಒತ್ತು ಕೊಡ್ತೀರಿ ಅಷ್ಟು ನಿಮ್ಗೆ ಅಂಕಗಳು ಏನಾಗ್ತಾವಪ್ಪ ಅಂದ್ರೆ ಚೆನ್ನಾಗಿ ಬರ್ತಾವ. ಇನ್ನು ಒಂದು ಸರಳ ವಿದ್ಯುತ್ ಮಂಡಲವನ್ನ ನೆನಪಿನಲ್ಲಿ ಇಟ್ಕೊಡ್ರಿ. ಒಂದು ಸರಳ ವಿದ್ಯುತ್ ಮಂಡಲಗಳನ್ನ ಹೇಗೆ ರಚನೆ ಮಾಡಲಿಕ್ಕೆ ಸಾಧ್ಯ ಇದೆ, ಅದರಲ್ಲಿರ್ತಕ್ಕಂಥ ವಿದ್ಯುತ್ ಕೋಶ ಆಗಿರ್ಬೋದು, ವಿದ್ಯುತ್ ಬಲ್ಬ್ ಆಗಿರ್ಬೋದು, ಆಮಿಮೀಟರ್ ಆಗಿರ್ಬೋದು, ಪ್ಲಗ್ ಕೀ, ಇವೆಲ್ಲ ಬಳಸಿಕೊಂಡು ನಾವೇನ್ ಮಾಡ್ಬೋದು, ಒಂದು ಸರಳ ವಿದ್ಯುತ್ ಮಂಡಲವನ್ನು ರಚನೆ ಮಾಡ್ತಕ್ಕದ್ದನ್ನ ಕಲ್ಕೊಡ್ರಿ. ಈ ಚಿತ್ರ ಲಾಸ್ಟ್ ಕೇಳಿದ್ರಲ್ಲ, ನಿಮ್ಮ ಪ್ರಿಪರೇಟರಿಗೆ ಬಂದಿತ್ತು. ನೇರ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕಾಂದ್ರ ವೃತ್ತಗಳಲ್ಲಿನ ಬಲಗಳು ಕಾಂತರೇಖೆಗಳ ಬಲರೇಖೆಗಳ ದಿಕ್ಕನ್ನೇ ತೋರಿಸ್ತವೆ ಅನ್ನೋದನ್ನ ಈ ಚಿತ್ರ ನಿಮ್ಮ ಪ್ರಿಪರೇಟರಿಗೆ ಕೇಳಿದ್ರು, ಅದು ಕೂಡ ನೋಡ್ಕೊಡ್ರಿ. ಇನ್ನ ಇಲ್ಲಿಂದ ಈ ವಿದ್ಯುತ್ ಮಂಡಲದಲ್ಲಿ ಒಂದ್ ಅಂಕ ಅಂತಲೂ ಕೂಡ ನಿಮಗೆ ಡೆಫಿನೆಟ್ ಆಗಿ ಗ್ಯಾರಂಟಿಯಾಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು ಅದ್ಯಾವ್ದಪ್ಪ ಅಂತಂದ್ರೆ, ಸೊ ಈ ವಿದ್ಯುತ್ ಮಂಡಲಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ನೀವು ಚಿಹ್ನೆಗಳ ಬಗ್ಗೆ ಬಹಳ ಕೇಳ್ತಾರೆ. ಸೊ ಈ ಚಿಹ್ನೆಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಸೊ ವಿದ್ಯುತ್ ಕೋಶದ ಚಿಹ್ನೆ ಹೇಗಿದೆ, ಓಕೆನಾ. ಆಮೇಲೆ ವಿದ್ಯುತ್ ಕೋಶದಲ್ಲಿ ಶುಷ್ಕ ಕೋಶಗಳು ವಿದ್ಯುತ್ ಕೋಶಗಳ ಸಂಯೋಜನೆ ಯಾವ ರೀತಿ ಮಾಡ್ತಾವ, ಪ್ಲಗ್ ಕೀ ತೆರೆದ ಪ್ಲಗ್ ಕೀ ಹೇಗದ, ಮುಚ್ಚಿದ ಪ್ಲಗ್ ಕೀ ಹೇಗದ, ತಂತಿಯ ಕೀಲು, ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ಆಮೇಲೆ ವಿದ್ಯುತ್ ಬಲ್ಬ್ ಆಗಿರ್ಬೋದು, ರೋಧಕ ಆರ್, ಪರಿವರ್ತಿತ ರೋಧ ಅಥವಾ ರಿಯೋಸ್ಟಾಟ್, ಆಮಿಮೀಟರ್ ಮತ್ತೆ ವೋಲ್ಟಮೀಟರ್. ಇವೇನಪ್ಪ ಅಂದ್ರೆ ನಿಮ್ಮ ವಿದ್ಯುತ್ ಮಂಡಲದಲ್ಲಿ ಒಂದಂಕಕ್ಕೆ ಬರ್ತಕ್ಕಂಥ ಚಿಹ್ನೆಗಳಿದಾವೆ. ಸೊ ಖಂಡಿತವಾಗಿ ಈ ಚಿಹ್ನೆಗಳು ನಿಮ್ಮ ಪರೀಕ್ಷೆಗಳಲ್ಲಿ ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವ. ಇನ್ನ ಸರಣಿ ಕ್ರಮದ ಜೋಡಣೆ ಮತ್ತು ಸಮಾಂತರ ಕ್ರಮದ ಜೋಡಣೆ ಸ್ವಲ್ಪ ನೆನಪಿಟ್ಕೊಡ್ರಿ. ಇದು ಸರಣಿ ಕ್ರಮದ ರೋಧಕ ಇದೆ, ಇದು ಸಮಾಂತರ ಕ್ರಮದ ರೋಧಕ ಇದೆ. ಇದನ್ನ ನೀವೇನ್ ಮಾಡಬೇಕು, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೇಕು. ಇನ್ನ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಪಾಠದಲ್ಲಿ ಸ್ನೇಹಿತರೆ, ಸೊ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ನಿಮ್ನ ದರ್ಪಣ ಮತ್ತೆ ಪೀನ ದರ್ಪಣದಲ್ಲಿ ಸೊ ವಸ್ತುವಿನ ಸ್ಥಾನವನ್ನ ಕೊಟ್ಟಾಗ ಸೊ ಗಾತ್ರ, ಸ್ಥಾನ, ಸ್ವಭಾವಗಳನ್ನ ನೀವೇನ್ ಮಾಡ್ಬೇಕಾಗ್ತದಪ್ಪ ಅಂತಂದ್ರೆ ಬರಿಬೇಕಾಗ್ತದ. ಅದು ಬಹಳ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೈತಿ. ಸೊ ಅದನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡು ಹೋಗ್ಬೇಕು. ಸೊ ಯಾವ ತನಾಗಿರ್ತಕ್ಕಂಥ ಮಧ್ಯದಲ್ಲಿದ್ದಾಗ ಗಾತ್ರ ಹೇಗಿದೆ, ಸ್ವಭಾವ ಹೇಗಿದೆ, ಸ್ಥಾನಗಳು ಹೇಗಿದೆ. ಇಲ್ಲಿ ಆ ನಿಮ್ನ ದರ್ಪಣದ್ದು ಎಸ್ ಆರ್ ಬರ್ತಾವೆ, ಪೀನ ದರ್ಪಣದ್ದು ಆರ್ ಬರ್ತಾವೆ. ಈ ನಿಮ್ನ ದರ್ಪಣದಲ್ಲಿರ್ತಕ್ಕಂಥ ಆರ್ ಕೇಸ್ ಆಗಿರ್ಬೋದು ಮತ್ತೆ ಪೀನ ದರ್ಪಣದ ಆರ್ ಕೇಸಸ್ ಆಗಿರ್ಬೋದು, ಅವೆಲ್ಲವುಗಳನ್ನು ಕೂಡ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಕಲ್ತ್ಕೊಂಡು ಹೋಗ್ಬೇಕು. ಓಕೆನಾ? ಸೊ ನಿಮ್ಮ ಪುಸ್ತಕದಲ್ಲಿದ್ದಾವೆ ಅವುಗಳೇ ರೇಖಾಚಿತ್ರಗಳನ್ನ ನೀವು ಚೆನ್ನಾಗಿ ಕಲ್ಕೊಂಡು ಹೋಗಿ. ಇಲ್ಲಿಂದ ಮೊನ್ನೆ ಪ್ರಶ್ನೆ ಬಂದಿತ್ತು ನೋಡಿ, ನಿಮ್ನ ದರ್ಪಣದಲ್ಲಿ ಈ ಸ್ಥಾನವನ್ನು ಅದು ಕೋಷ್ಟಕದಲ್ಲಿ ಯಾರೆಲ್ಲ ನೋಡಿದ್ರಿ ನಿಮ್ಗೆ ಗೊತ್ತಾಗ್ತದ. ಓಕೆನಾ? ಇದರಲ್ಲಿ ಈ ಕೋಷ್ಟಕದಲ್ಲಿ ಹೇಗೆ ಪ್ರಶ್ನೆ ಬಂದಿತ್ತಂದ್ರೆ, ಸೊ ಸಿ ಮತ್ತು ಎಫ್ ನಡುವೆ ಪ್ರತಿಬಿಂಬದ ಸ್ಥಾನ ಇದ್ದಾಗ ಏನಾಗಿರ್ತದ? ಸಿ ಇಂದ ದೂರ ಇರ್ತದ. ಸೊ ಗಾತ್ರ ದೊಡ್ಡದಾಗಿರ್ತದ, ಸತ್ಯ ಮತ್ತು ತಲೆ ಕೆಳಕಾದ ಪ್ರತಿಬಿಂಬ ಕಾಣ್ತದ. ಸೊ ನಿಮ್ನ ದರ್ಪಣದಲ್ಲಿ ನೆನಪಿಟ್ಕೊಡ್ರಿ, ನಿಮ್ನ ದರ್ಪಣದಲ್ಲಿ ಯಾವತ್ತೂ ಕೂಡ ಪ್ರತಿಬಿಂಬದ ಸ್ಥಾನ ಸತ್ಯ ಮತ್ತು ತಲೆ ಕೆಳಗಾದನೆ ಆಗಿರ್ತದ. ಎಲ್ಲಿವರೆಗೆ? ಎಫ್ ನಲ್ಲಿವರೆಗೆ ಕೂಡ ಆಗಿರ್ತದ. ಬಟ್ ಪಿ ಮತ್ತು ಎಫ್ ನಡುವೆ ಮಾತ್ರ ಇದ್ದಾಗ ಮಿಥ್ಯ ಮತ್ತು ನೇರ ಪ್ರತಿಬಿಂಬ ಇರ್ತದ. ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಇಲ್ಲಿಂದ ಒಳ್ಳೆ ಅಂಕಗಳು ನಿಮ್ಗೆ ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವ. ಓಕೆನಾ? ಇನ್ನು ನೆಕ್ಸ್ಟ್ ಅದೇ ತರ ನಿಮ್ನ ದರ್ಪಣ ಆದ ನಂತರ ಪೀನ ದರ್ಪಣದಲ್ಲಿನೂ ಕೂಡ ನೀವು ರೇಖಾಚಿತ್ರಗಳನ್ನ ಕಲ್ಕೊಡ್ರಿ. ಸೊ ಪೀನ ದರ್ಪಣದಲ್ಲಿರ್ತಕ್ಕಂಥ ಟು ಎಫ್ ಒನ್ ನಡುವೆ, ಎಫ್ ಒನ್ ನಡುವೆ ಇವೇನಪ್ಪ ಅಂದ್ರೆ ನಿಮಗೆ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಪದೇ ಪದೇ ಪರೀಕ್ಷೆಗೆ ಬರ್ತಕ್ಕಂಥದ್ದು. ಒಂದಂತನೂ ಬಂದೇ ಬರ್ತದ, ನಿಮ್ನ ಬರ್ತದನೋ ಪೀನ ಬರ್ತದನೋ ಗೊತ್ತಿಲ್ಲ, ಬಟ್ ಒಟ್ಟಾರೆ ಒಂದಂತೂ ಬಂದೇ ಬರ್ತದ. ಅದನ್ನ ನೀವೇನ್ ಮಾಡ್ಬೇಕು, ಬರಿಬೇಕು. ಇದು ಪೀನ ದರ್ಪಣದಲ್ಲಿರ್ತಕ್ಕಂಥ ಸ್ವಭಾವ ಹೇಗಿದೆ ಅನ್ನೋದನ್ನ ಸೂಚಿಸ್ತದೆ. ಸೊ ಇಲ್ಲಿನೂ ಕೂಡ ಏನಿದಾವ ನೋಡ್ರಿ, ಎಲ್ಲಾ ಸತ್ಯ ಮತ್ತು ತಲೆ ಕೆಳಕಾದ ಏನದವು ಪ್ರತಿಬಿಂಬದ ಸ್ವಭಾವ ಇದಾವು. ಕೇವಲ ಎಸ್ ಎಫ್ ಒನ್ ಮತ್ತು ಓ ನಡುವೆ ಇದ್ದಾಗ ಮಾತ್ರ ಮಿಥ್ಯ ಮತ್ತು ನೇರ ಇರ್ತದ. ಓಕೆನಾ? ಇದು ವಸ್ತುವಿನ ಸ್ಥಾನ ಹೇಗಿದೆ, ಪ್ರತಿಬಿಂಬದ ಸ್ಥಾನ ಹೇಗಿದೆ, ಸಾಪೇಕ್ಷ ಗಾತ್ರ ಹೇಗಿದೆ, ಮತ್ತೆ ಪ್ರತಿಬಿಂಬದ ಸ್ವಭಾವ, ಇದನ್ನು ನೀವು ನೋಡ್ಕೊಂಡು ಹೋಗಿದ್ರೆ ಸೊ ಅಲ್ಲಿನೂ ಕೂಡ ಪ್ರಶ್ನೆಗೆ ಉತ್ತರಗಳನ್ನ ಕೊಡ್ತೀರಿ. ಇನ್ನು ವಿದ್ಯುತ್ ಶಕ್ತಿ ಪಾಠದಲ್ಲಿ ನೋಡಿದ್ರೆ ಮೂಲಮಾನಗಳ ಮೇಲೆ ಒಂದ್ ಅಂಕದ ಕೂಡ ಒಂದ್ ಮಾರ್ಕ್ಸ್ ಗ್ಯಾರಂಟಿ ಆಗಿ ಕೇಳ್ತಾರೆ. ವಿದ್ಯುತ್ ಆವೇಶದ ಮೂಲಮಾನ ಕೂಲಾಂ, ವಿದ್ಯುತ್ ಪ್ರವಾಹದು ಆಂಪಿಯರ್, ವಿಭವಾಂತರದು ವೋಲ್ಟ್, ರೋಧದು ಓಮ್ ಬರ್ತದೆ. ಇನ್ನು ರೋಧಶೀಲತೆ ಓಮಮೀಟರ್, ವಿದ್ಯುತ್ ಸಾಮರ್ಥ್ಯ ವ್ಯಾಟ್, ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಕಿಲೋ ವ್ಯಾಟ್ ಗಂಟೆ ಬರ್ತದೆ. ಈ ಪರಿಮಾಣಗಳು ಮೋಸ್ಟ್ ಇಂಪಾರ್ಟೆಂಟ್ ಅದಾವ. ನೀವು ಒಂದ್ ಮಾರ್ಕ್ಸ್ ಆದ್ರೂ ಏನ್ ಮಾಡ್ತೀರಪ್ಪ ಅಂದ್ರೆ ಇಲ್ಲಿಂದ ಗ್ಯಾರಂಟಿಯಾಗಿ ಪಡಿತೀರಿ. ಇನ್ನು ಮುಖ್ಯವಾಗಿರ್ತಕ್ಕಂಥ ನಿಯಮಗಳು ಅಂತ ಬರ್ತದೆ. ಸೊ ಒಟ್ಟಾರೆ ಭಾಗ ಒಂದು ಮತ್ತೆ ಭಾಗ ಎರಡು ಎರಡೂ ಪುಸ್ತಕಗಳನ್ನ ನೋಡಿದಾಗ ಸೊ ಇಷ್ಟು ನಿಯಮಗಳನ್ನ ನೀವು ಬೈಹೆಟ್ ಮಾಡಲೇಬೇಕು. ಒಂದು ಏಳು ಎಂಟು ನಿಯಮಗಳಿದಾವ. ಏಳೆಂಟು ನಿಯಮಗಳು ಖಂಡಿತವಾಗಿ ನಿಮ್ಮ ಪರೀಕ್ಷೆಯಲ್ಲಿ ಏನ್ ಮಾಡ್ತಾವಪ್ಪ ಅಂದ್ರೆ ಅಂಕಗಳನ್ನ ತಂದು ಕೊಡ್ತಾವ. ಇದನ್ನು ನೀವು ಇವತ್ತೇ ಪ್ರಾಕ್ಟೀಸ್ ಮಾಡಬೇಕು, ಇವತ್ತೇ ಬೈಹೆಟ್ ಮಾಡಬೇಕು. ಫಸ್ಟ್ ಬೈಹೆಟ್ ಮಾಡ್ತಕ್ಕಂಥದ್ದೇ ಪ್ರತಿಫಲನದ ನಿಯಮಗಳು ಅಂತಕ್ಕಂಥದ್ದು ಎರಡು ಮಾರ್ಕ್ಸ್ ಗ್ಯಾರಂಟಿಯಾಗಿ ಬರ್ತದೆ. ಏನ್ ಹೇಳ್ತದ ಪ್ರತಿಫಲನದ ನಿಯಮ? ಪತನ ಕಿರಣ ಪ್ರತಿಫಲ ಪ್ರತಿಫಲನ ಕೋನಕ್ಕೆ ಸಮಾಂತದ. ಎರಡನೇದು ಪತನ ಕಿರಣ ಪ್ರತಿಫಲನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿ ಇರ್ತಾವ. ಇವೆರಡು ಏನಪ್ಪ ಅಂದ್ರೆ ಪ್ರತಿಫಲನದ ನಿಯಮಗಳು ಅಂತಕ್ಕಂಥದ್ದು ಬಂದಾಗ ಬರೀ. ಇನ್ನು ಬೆಳಕಿನ ವಕ್ರೀಭವನದ ನಿಯಮಗಳು ಅಂತ ಬರ್ತದ. ಸೊ ಬೆಳಕಿನ ವಕ್ರೀಭವನದ ನಿಯಮಗಳು ಕೂಡ ಎರಡು ಹೇಳ್ತಾವ. ಒಂದೇದು ಪತನ ಕಿರಣ ವಕ್ರಿಮ ಕಿರಣ ಮತ್ತೆ ಎರಡೂ ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿ ಇರ್ತದ. ಎರಡನೇದು ಕೊಟ್ಟಿರೋ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತೆ ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತೆ ವಕ್ರಿಮ ಕೋನದ ಸೈನುಗಳ ನಿಷ್ಪತ್ತಿ ಸ್ಥಿರವಾಗಿರ್ತದೆ. ಇದು ಸ್ಲೈನ ವಕ್ರೀಭವನದ ನಿಯಮ ಅಂತ ಕರೀತಾರೆ. ಸೊ ಎರಡು ನಿಯಮ ಹೇಳಿದ್ದೀರಿ, ಪ್ರತಿಫಲನದ ನಿಯಮ, ವಕ್ರೀಭವನದ ನಿಯಮ. ಮುಂದೆ ಓಮ್ನ ನಿಯಮ ಬಾಹೆಟ್ ಮಾಡಲೇಬೇಕು. ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿ ಇರ್ತದ. ವಿ ಲ್ಯಾಂಬ್ಡಾ I ಅಂತಕ್ಕಂಥದ್ದನ್ನ ಬರಿಬೇಕು. ಇನ್ನು ಜೌಲನ ಉಷ್ಣೋತ್ಪಾದನಾ ನಿಯಮ ಏನ್ ಹೇಳ್ತದಂದ್ರ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣದ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಾಹ ಹರಿಯುವಿಕೆ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ ಅನ್ನೋದು ಸೊ ಏನ್ ಹೇಳ್ತದ, ಜೌಲಿನ ಉಷ್ಣೋತ್ಪಾದನಾ ನಿಯಮ ನಮಗೆ ಹೇಳ್ತದೆ. ಇನ್ನ ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ ಅದ, ಅಥವಾ ಅದನ್ನೇ ಏನಂತ ಕರೀತಾರಪ್ಪ ಅಂದ್ರ ಬಲಗೈ ಹೆಬ್ಬೆರಳು ನಿಯಮ ಅಂತ ಕರೀತಾರೆ. ನೆನಪಿಟ್ಕೊಡ್ರಿ, ಏನಂತ ಕರೀತಾರೆ? ಬಲಗೈ ಹೆಬ್ಬೆರಳು ನಿಯಮ ಅಂತ ಕರೀತಾರೆ. ಸೊ ಈ ಬಲಗೈ ಹೆಬ್ಬೆರಳು ನಿಯಮ ಏನ್ ಹೇಳ್ತದಪ್ಪ ಅಂತಂದ್ರೆ, ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸ್ತಕ್ಕಂಥ ವಾಹಕವನ್ನು ಹಿಡಿದುಕೊಂಡಿರುವಂತೆ ಭಾವಿಸಿಕೊಂಡರೆ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು, ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನ ಸೂಚಿಸ್ತದೆ. ಇದು ಬಲಗೈ ಹೆಬ್ಬೆರಳು ನಿಯಮ ಹೇಳ್ತದ. ಇನ್ನು ಫ್ಲೆಮಿಂಗನ ಎಡಗೈ ನಿಯಮಕ್ಕೆ ಇರ್ತಕ್ಕಂಥ ಇನ್ನೊಂದು ಹೆಸರು ಮೋಟಾರ್ ನಿಯಮ. ಅದೇನ್ ಹೇಳ್ತದಪ್ಪ ಅಂದ್ರ, ಎಡಗೈನ ಮೊದಲ ಮೂರು ಬೆರಳುಗಳನ್ನ ಪರಸ್ಪರ ಲಂಬವಾಗಿರುವಂತೆ ಹಿಡಿದುಕೊಂಡಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತೆ ಹೆಬ್ಬೆರಳು ವಾಹಕವನ್ನ ಅನುಭವಿಸುವ ಯಾಂತ್ರಿಕ ಬಲದ ನೇರವನ್ನ ಸೂಚಿಸ್ತದೆ ಅನ್ನೋದನ್ನಿತ್ತು. ಇಷ್ಟು ನಿಯಮಗಳನ್ನ ನೀವು ಫಿಸಿಕ್ಸ್ ಅಲ್ಲಿ ಬಾಹೆಟ್ ಮಾಡಲೇಬೇಕು. ಎರಡು ಮಾರ್ಕ್ಸ್ ಅನ್ನ ಆರಾಮಾಗಿ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೇಳೇ ಕೇಳ್ತಾರೆ. ಪ್ರತಿಫಲನದ ನಿಯಮ, ಬೆಳಕಿನ ವಕ್ರೀಭವನದ ನಿಯಮ, ಓಮ್ನ ನಿಯಮ, ಜೌಲನ ಉಷ್ಣೋತ್ಪಾದನಾ ನಿಯಮ, ಮ್ಯಾಕ್ಸ್ವೆಲ್ನ ಕಾರ್ಕ್ ಸ್ಕ್ರೂ ನಿಯಮ ಮತ್ತೆ ಫ್ಲೆಮಿಂಗನ ಎಡಗೈ ನಿಯಮ ಅಂತಕ್ಕಂಥದ್ದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿಂದ ನಿಮಗೆ ಪ್ರಶ್ನೆಗಳು ಬಂದೇ ಬರ್ತಾವೆ. ಇನ್ನ ದೃಷ್ಟಿದೋಷಗಳ ಮೇಲೆ ಒಂದು ಎರಡು ಮಾರ್ಕ್ಸ್ ಅಂತೂ ಆರಾಮಾಗಿ ನಿಮಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು. ಸೊ ದೃಷ್ಟಿದೋಷಗಳ ಬಗ್ಗೆ, ಸೊ ಮುಖ್ಯವಾಗಿ ದೃಷ್ಟಿದೋಷದ ಅರ್ಥ, ಲಕ್ಷಣ, ಕಾರಣ, ಅದನ್ನು ಹೇಗೆ ನೀವು ಪರಿಹಾರವನ್ನ ಮಾಡ್ತೀರಿ ಅಂತಕ್ಕಂಥದ್ದು ಈ ಪ್ರಶ್ನೆನೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ. ಫಸ್ಟ್ ನೋಡಿ, ಸಮೀಪ ದೃಷ್ಟಿದೋಷಕ್ಕೆ ಏನಂತಾರು? ಮಯೋಫಿಯಾ ಅಂತ ಕರೀತಾರೆ. ಸಮೀಪ ದೃಷ್ಟಿದೋಷ ಅಂದ್ರೆ ಏನ? ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತಾವ, ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣಿಸ್ತಾವ. ಹಾಗಾದ್ರೆ ಸಮೀಪ ದೃಷ್ಟಿದೋಷಕ್ಕೆ ಕಾರಣ ಒಂದನೇದು ಕಣ್ಣಿನ ಮಸುರದ ವಿಪರೀತ ವಕ್ರತೆ, ಎರಡನೇದು ಕಣ್ಣುಗುಡ್ಡೆ ಸಹಜಗತೆಯಿಂದ ಉದ್ದವಾಗಿ ಇರ್ತದ. ಹಾಗಾದ್ರೆ ಸಮೀಪ ದೃಷ್ಟಿದೋಷವನ್ನು ಹೇಗೆ ನಿವಾರಿಸ್ತೀರಿ? ಅಲ್ಲಿ ನಿಮ್ನ ಮಸುರವನ್ನು ಬಳಕೆ ಮಾಡಿ ನಾವೇನ್ ಮಾಡ್ಬೋದು, ಸಮೀಪ ದೃಷ್ಟಿದೋಷವನ್ನ ನಿವಾರಿಸಬಹುದು ಅನ್ನೋದು ನೆನಪಿರ್ಲಿ. ಓಕೆನಾ? ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನ ನೆಕ್ಸ್ಟ್ ಎರಡನೇದೇನಪ್ಪ ಅಂದ್ರೆ ದೂರದೃಷ್ಟಿ ದೋಷ. ಇದನ್ನ ಹೈಪರ್ ಮೆಟ್ರೋಫಿಯಾ ಅಂತ ಕರೀತಾರೆ. ನೆನಪಿಟ್ಕೊಡ್ರಿ, ಪ್ರತಿಯೊಂದು ಇಂಗ್ಲಿಷ್ ವರ್ಡು ನೆನಪಿಟ್ಕೊಡ್ರಿ, ಕನ್ನಡ ವರ್ಡು ನೆನಪಿಟ್ಕೊಡ್ರಿ, ಯಾಕಂದ್ರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಯೂಸ್ ಆಗ್ತದೆ. ಇನ್ನ ದೂರದೃಷ್ಟಿ ದೋಷ ಅಂದ್ರೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತಾವ, ಹತ್ತಿರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣ್ತಾವ. ಹಾಗಾದ್ರೆ ಈ ದೂರದೃಷ್ಟಿ ದೋಷಕ್ಕೂ ಕಾರಣ ಇದಾವ. ಒಂದೇ ಕಾರಣ ಕಣ್ಣಿನ ಮಸುರದ ಸಂಗಮ ದೂರ ಉದ್ದವಾಗಿರೋದು, ಕಣ್ಣು ಗುಡ್ಡೆ ಚಿಕ್ಕವಾಗಿರೋದು, ಇದು ಎರಡು ಕಾರಣ. ಹಾಗಾದ್ರೆ ದೂರದೃಷ್ಟಿ ದೋಷವನ್ನು ನಾವೇನ್ ಮಾಡ್ತೀವಿ, ಪೀನ ಮಸುರವನ್ನ ಬಳಸಿ ಸರಿಪಡಿಸ್ತೀವಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು.
ಇನ್ನು ಪ್ರಿಸ್ಬಯೋಫಿಯಾ ಅಂತ ಕರೀತಾರೆ. ಸೊ ಪ್ರಿಸ್ಬಯೋಫಿಯಾಗೆ ಏನಂದ್ರೆ ಏನಪ್ಪ ಅಂದ್ರೆ ಸಮೀಪ ದೃಷ್ಟಿ ಅಥವಾ ದೂರದೃಷ್ಟಿ ಅಥವಾ ಎರಡರಿಂದಲೂ ಬಳಲೋದು. ಸಮೀಪ ದೃಷ್ಟಿ ಇರ್ತದ ಅಥವಾ ದೂರದೃಷ್ಟಿ ಇರ್ತದ ಅಥವಾ ಸಮೀಪ ಮತ್ತು ದೂರ ಎರಡೂ ದೃಷ್ಟಿ ದೋಷದಿಂದನೂ ಕೂಡ ಇರ್ತದ. ಸೊ ಅದಕ್ಕೆ ಏನಂತ ಕರೀತಾರೆ? ಪ್ರಿಸ್ಬಯೋಫಿಯಾ ಅಂತ ಕರೀತಾರೆ. ಈ ಪ್ರಿಸ್ಬಯೋಫಿಯಾಗೆ ಕಾರಣ ಮಸೂರ ತನ್ನ ಸ್ಥಿತಿಸ್ಥಾಪಕ ಶಕ್ತಿ ಕಳೆದುಕೊಳ್ಳೋದು ಫಸ್ಟ್ ಪಾಯಿಂಟ್. ಎರಡನೇದು ಸಿಲಿಯರ್ ಸ್ನಾಯುಗಳು ಏನಾಗಿರ್ತಾವಪ್ಪ ಅಂದ್ರೆ ಕಣ್ಣಿನೊಳಗ ದುರ್ಬಲವಾಗಿರ್ತಾವ. ಇದನ್ನ ಏನ್ ಮಾಡ್ತೀವಿ? ದ್ವಿಸಂಗಮ ಮಸೂರವನ್ನ ಬಳಸಿ ನಾವೇನ್ ಮಾಡ್ತೀವಿ? ಪ್ರಿಸ್ಬಯೋಫಿಯಾವನ್ನ ಬಗೆಹರಿಸ್ತೀವಿ, ಪರಿಹಾರ ಮಾಡ್ತೀವಿ ಅಂತಕ್ಕಂಥದ್ದು ಈ ದೃಷ್ಟಿ ದೋಷಗಳಲ್ಲಿ ನಿಮ್ಗೆ ಬರ್ತದ. ನಾನು ಏನೆಲ್ಲ ಹೇಳಿದ್ದೀನಿ ಅನ್ನೋದನ್ನ ಒಂದ್ಸರಿ ರಿವಿಷನ್ ಮಾಡ್ತೀನಿ. ಸೊ ಆಮೇಲೆ ಈ ಕ್ಲಾಸನ್ನು ಮುಗಿಸ್ತೀನಿ. ನೀವು ಚೆನ್ನಾಗಿ ಇಷ್ಟು ಪ್ರಿಪೇರ್ ಮಾಡ್ಕೊಂಡ್ರು ಕೂಡ ನೀವು ಶಾಲೆಯಲ್ಲಿ ನಿಮ್ಮ ಸೈನ್ಸ್ ಎಕ್ಸಾಮಲ್ಲಿ ಪಾಸ್ ಗ್ಯಾರಂಟಿ ಆಗ್ತೀರಿ. ಸೊ ಫಸ್ಟ್ ನೆನಪಿಟ್ಕೋಬೇಕು, ಫಿಸಿಕ್ಸ್ ಮಾರ್ಕ್ಸ್ ಇಪ್ಪತ್ತೇಳು, ರಸಾಯನಶಾಸ್ತ್ರ ಇಪ್ಪತ್ತೈದು, ಜೀವಶಾಸ್ತ್ರ ಇಪ್ಪತ್ತೆಂಟು ಮಾರ್ಕ್ಸ್. ಫಸ್ಟ್ ಚಿತ್ರಗಳನ್ನು ನೋಡ್ಕೊಂಡಾದ್ರೆ ನೀರಿನ ವಿದ್ಯುತ್ ವಿಭಜನೆ ನೋಡ್ಕೋಬೇಕು, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯ ಚಿತ್ರ, ತಾಮ್ರದ ವಿದ್ಯುತ್ ವಿಭ ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದ ಚಿತ್ರ. ನೆಕ್ಸ್ಟ್ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಮಾನವನ ಹೃದಯ, ನೆಫ್ರಾನ್ನ ರಚನೆ, ಮಾನವನ ಮೆದುಳಿನ ಚಿತ್ರ, ಇದನ್ನು ಕಲ್ಕೋಬೇಕು. ಆಮೇಲೆ ಏನಿದು ಶಲಾಕಾಗ್ರದ ಮೇಲೆ ಪರಾಗದ ಮೊಳವಿಕೆ ಚಿತ್ರ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ, ಆಮೇಲೆ ಒಂದು ಸರಳ ವಿದ್ಯುತ್ ಮಂಡಲ ರಚನೆ ಮಾಡೋದನ್ನ ಕಲ್ಕೊಡ್ರಿ. ಆಮೇಲೆ ಮುಂದೆ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ವಿದ್ಯುತ್ ಶಕ್ತಿ ಪಾಠದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಸಂಕೇತಗಳನ್ನ ಬರ್ಕೊಡ್ರಿ. ಅಷ್ಟು ಸಂಕೇತಗಳನ್ನ ನೆನಪಿಟ್ಕೊಡ್ರಿ, ಪ್ರಾಕ್ಟೀಸ್ ಮಾಡ್ರಿ. ಇನ್ನು ನಿಮ್ನ ದರ್ಪಣದ ಆರು ರೇಖಾಚಿತ್ರಗಳು. ಸೊ ಇಲ್ಲಿ ಆರು ರೇಖಾಚಿತ್ರಗಳು ನಿಮ್ಮ ಪುಸ್ತಕದಲ್ಲಿನೂ ಕೂಡ ಇದಾವೆ. ಆರು ಕೇಸಸ್ಗಳನ್ನ ಬೈಪಾಟ್ ಮಾಡ್ರಿ, ಅದನ್ನ ಪ್ರಾಕ್ಟೀಸ್ ಮಾಡ್ರಿ. ಎರಡು ಮಾರ್ಕ್ಸ್ ಆರಾಮಾಗಿ ತಗೋತೀರಿ. ಎಲ್ಲಿ? ನಿಮ್ನ ದರ್ಪಣದ್ದು. ಸೇಮ್ ನಿಮ್ನ ದರ್ಪಣದಲ್ಲಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡುವ ಹೊತ್ನಾಗ ವಸ್ತುವಿನ ಸ್ಥಾನ ಎಲ್ಲಿದೆ, ಪ್ರತಿಬಿಂಬದ ಸ್ಥಾನ ಎಲ್ಲಿ ಮೂಡ್ತದ, ಪ್ರತಿಬಿಂಬದ ಗಾತ್ರ ಹೇಗಿರ್ತದ, ಪ್ರತಿಬಿಂಬದ ಸ್ವಭಾವ ಹೇಗಿರ್ತದ, ಸಿ ಇಂದ ದೂರದಲ್ಲಿ, ಸಿ ಅಲ್ಲಿ, ಸಿ ಎಫ್ ನಡುವೆ, ಇವೆಲ್ಲ ಆರು ಕೇಸ್ಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರದ್ದು ಚಿತ್ರ ಬರಿಬೇಕು. ಆರದ್ದು ಇದು ನಿಮಗೆ ಬರ್ಲಿಕ್ಕೆ ಬರಬೇಕು. ಅವಾಗ ನಿಮಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳನ್ನ ಕೊಡ್ತಾರೆ. ಸೇಮ್ ಕೇಸ್ ಪೀನ ಮೊಸರದು ಕಲ್ಕೊಡ್ರಿ. ಪೀನ ಮೊಸರದಲ್ಲಿರ್ತಕ್ಕಂಥ ಈ ಆರು ಪ್ರಕರಣಗಳಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ. ಸ್ಥಾನ ಅನಂತ ದೂರದಲ್ಲಿದ್ದಾಗ ಪ್ರತಿಬಿಂಬ ಹೇಗೆ, ಗಾತ್ರ ಹೇಗೆ, ಸ್ವಭಾವ ಹೇಗೆ, ಅದನ್ನು ಕೂಡ ಕಲ್ಕೊಡ್ರಿ. ಆಮೇಲೆ ಮೂಲಮಾನಗಳು ವಿದ್ಯುತ್ ಶಕ್ತಿ ಪಾಠದಲ್ಲಿರ್ತಕ್ಕಂಥದ್ದು ಇದನ್ನು ಕೂಡ ನಾನು ಹೇಳಿದ್ದೀನಿ, ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಮುಖ್ಯ ನಿಯಮಗಳನ್ನು ಹೇಳಿದ್ದೀನಿ. ಎರಡು ಮಾರ್ಕ್ಸಿಗೆ ಬರ್ತಕ್ಕಂಥದ್ದು ಪ್ರತಿಫಲನದ ನಿಯಮ, ವಕ್ರೀಭವನದ ನಿಯಮ, ಓಮ್ನ ನಿಯಮ, ಜೌಲನ ಉಷ್ಣೋತ್ಪನ್ನ ನಿಯಮ, ಬಲಗೈ ಹೆಬ್ಬೆರಳು ನಿಯಮ, ಫ್ಲೆಮಿಂಗನ ಎಡಗೈ ನಿಯಮ. ದೃಷ್ಟಿದೋಷಗಳನ್ನು ಹೇಳಿದ್ದೀನಿ. ಇಷ್ಟು ನಾನು ಏನು ಮಾಡಿದ್ದೀನಿ ಇವತ್ತು ಮುಗಿಸಿದ್ದೀನಿ. ಸೊ ನೆಕ್ಸ್ಟ್ ಲೈವ್ ಕ್ಲಾಸಲ್ಲಿ ಮತ್ತೆ ಮುಂದಿನ ಭಾಗದೊಂದಿಗೆ ಬರ್ತೀನಿ. ಕ್ಲಾಸ್ ಹೇಗನ್ಸಿತು ಅನ್ನೋದನ್ನು ಸ್ವಲ್ಪ ಹೇಳಿದರೆ ಸಾಕು. ನಾನು ಮುಂದಿನ ಕ್ಲಾಸನ್ನು ಶೆಡ್ಯೂಲ್ ಮಾಡಿದಾಗ ನಿಮಗೆ ತಪ್ಪದೇ ಹೇಳ್ತೀನಿ. ಓಕೆನಾ? ಕ್ಲಾಸ್ ಚೆನ್ನಾಗಿ ಅನ್ಸಿತ್ತಾ ಎಲ್ಲರಿಗೂ? ಬಟ್ ಲೈಕ್ಸ್ ಕಡಿಮೆ ಇದಾವಲ್ಲ, ವ್ಯೂವರ್ಸ್ ಇಷ್ಟಷ್ಟು ಲೈಕ್ಸ್ಗಳು ಬಂದಿಲ್ಲ. ಸೊ ನಾಳೆ ಎಲ್ಲರೂ ಜಾಯ್ನ್ ಆಗಿ. ಸೊ ನಾಳೆನೂ ಕೂಡ ನಾನು ನಿಮಗೆ ಮತ್ತೆ ಕ್ಲಾಸನ್ನು ಏನು ಮಾಡ್ತೇನೆಪ್ಪ ಅಂತಂದರೆ ತೊಗೊಳ್ತೀನಿ.
ನಾಳೆ ಏಳುವರೆಗೆ ಎಲ್ಲರೂ ಬರ್ತೀರಾ? ಹೋಳಿ ಹುಣ್ಣಿಮೆ ಇದೆ, ಸೊ ಆ ಕಾರಣಕ್ಕಾಗಿ ಇಲ್ಲಿ ನಮ್ಮ ಓಣಿಯೊಳಗೆಲ್ಲ ಹಲಗೆ ಬಾರಿಸೋದು ಎಲ್ಲ ಭಾಳ ಜೋರಿದೆ. ಸೊ ನನಗೂ ಡಿಸ್ಟರ್ಬೆನ್ಸ್ ಆಗುತ್ತೆ, ನಿಮಗೂ ಡಿಸ್ಟರ್ಬೆನ್ಸ್ ಆಗುತ್ತೆ. ಓಕೆ, ಎಸ್, ಕ್ಲಾಸ್ ಹೇಗೆ ಅನಿಸಿತು? ನಾಳೆ ಎಲ್ಲರೂ ಏಳುವರೆಗೆ ಬರ್ತೀರಾ? ನಾಳೆ ಸೆವೆನ್ ತರ್ಟಿಗೆ ಬನ್ನಿ. ನಾಳೆ ಕನ್ನಡ ಮಾಡುವ, ಕನ್ನಡ ಕ್ಲಾಸನ್ನು ತಗೊಳ್ತೀನಿ. ನೀವು ಎಸ್ ಅಂದರೆ ನಾನು ಮಾರ್ನಿಂಗು ಕ್ಲಾಸ್ ತಗೊಳ್ತೀನಿ, ಬಟ್ ಜಾಯಿನ್ ಆಗಬೇಕು. ನೀವು ಮಾರ್ನಿಂಗ್ ಬಂದ್ರೂ ಕೂಡ ನಾನು ಕ್ಲಾಸ್ ಜಾಯ್ನ್ ಆಗ್ತೀನಿ. Thank you Ningamma ಅವರೇ, ಚಂದ್ರ ನಾಯಕ್ ಅವರಾಗಿರ್ಬೋದು, ಸುನೀಲ್ ಅವರಾಗಿರ್ಬೋದು, ಉದಯ ಅವರಾಗಿರ್ಬೋದು, ಮನು ಅವರು, ನಿಖಿತಾ. ಮತ್ತೆ ಹೇಳಿ ಸರ್. ಸೊ ನೋಡಿ, ಮತ್ತು ಹೇಳಿ ಅಂತಂದರೆ ಮ್ಯಾಥ್ಸ್ ಹೇಳುವ. ಸೊ ಇವಾಗ ಕ್ಲಾಸ್ ಸಾಕು, ಸೊ ಗಲಾಟೆ ಇದೆ. ಸೊ ಮತ್ತೆ ನಾನು ನಾಳೆ ಎಲ್ಲರೂ ಏಳುವರೆಗೆ ಬನ್ನಿ. ಸೊ ನೋಡೋಣ, ಮಾರ್ನಿಂಗ್ ಕ್ಲಾಸನ್ನು ಕೂಡ ನಾನು ಶೆಡ್ಯೂಲ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಕ್ಲಾಸಿಗೆ ಬಂದಿರತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಒಳ್ಳೆಯದಾಗಲಿ, ಚೆನ್ನಾಗಿ ಓದಬೇಕು, ಒಳ್ಳೆಯ ಅಂಕಗಳನ್ನು ಗಳಿಸಬೇಕು, ರ್ಯಾಂಕಲ್ಲಿ ನೀವೆಲ್ಲರೂ ಪಾಸ್ ಆಗಬೇಕು. ಅಷ್ಟು ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದ್ದಾವೆ. ಸರಿ ಸರ್, ನಾಳೆಯಿಂದ ಬರ್ತೀವಿ. ಓಕೆ, ನಾಳೆ ಏಳು ಮೂವತ್ತಕ್ಕೆ ಬನ್ನಿ. ಓಕೆ, ನಾಳೆನೂ ಕೂಡ ಸೇಮ್ ಸೆವೆನ್ ತರ್ಟಿ ಕನ್ನಡದಲ್ಲಿ ಕ್ಲಾಸಿಗೆ ಜಾಯ್ನ್ ಆಗಿರ್ತಕ್ಕಂಥ ಎಲ್ಲ ನಮ್ಮ ವ್ಯೂವರ್ಸ್ಗಳಿಗೆ thank you friends. ಸಿಗುವ ನಾಳೆ. Have a nice day, good night.